ಇದ್ದಾರೆ. ಆದರೆ ಇವತ್ತು ಸಾಮೂಹಿಕವಾಗಿ 9-10 ಸಂಖ್ಯೆಯಲ್ಲಿ ಗುರುವರ್ಯರು ಬಂದಿದ್ದಾರೆ. ಇದು ನಮ್ಮ ಯೋಗ ಅಂತ ಹೇಳಬೇಕು. ಆ ಪ್ರಕಾರವಾಗಿ ನೀವು ಯಾವುದಕ್ಕೆ ಬಂದದ್ದು ಹೇಳಿದರೆ ಧರ್ಮ ರಕ್ಷಣೆಗೋಸ್ಕರ ಬಂದದ್ದು. ಧರ್ಮೋ ಧರ್ಮದ ರಕ್ಷಕ ಅಂತ ಹೇಳಿ ನಮ್ಮ ಸ್ವಾರ್ಥ ಏನಿಲ್ಲ, ಆದರೆ ಧರ್ಮ, ಹಿಂದೂ ಧರ್ಮ ಉಳಿಬೇಕು. ನಮಗೆ ಹಿಂದೂ ದೇಶ ಅಂತ ಹೇಳ್ತೇವೆ. ಆದ್ದರಿಂದ ಹಿಂದೂ ದೇಶದಲ್ಲಿ ಹಿಂದೂ ಧರ್ಮ ಉಳಿಬೇಕು ಅಂತಂತಾದರೆ ಸ್ವಾಮೀಜಿಗಳ ವಿಶೇಷವಾದ ಒಂದು ಅನುಗ್ರಹ ಬೇಕು, ಅವರಿಗೆ ಭಗವಂತನ ಅನುಗ್ರಹ ಬೇಕು. ಆದರೆ ನಮ್ಮ ಸರ್ಕಾರವು ನಮಗೆ ವಿರೋಧವಾಗಿ ಹೋಗ್ತಾ ಉಂಟು. ಆದ್ದರಿಂದ ಅದನ್ನು ತಡೆಗಟ್ಟಿ ಮುಂದಕ್ಕೆ ಹಿಂದೂ ಧರ್ಮಕ್ಕೆ ಯಾವುದೇ ಒಂದು ತೊಂದರೆ ಬರದಂತೆ ಸರ್ವರಕ್ಷಕ ಅಂತ ಭಗವಂತ ನಮ್ಮ ಮೇಲೆ ಅನುಗ್ರಹ ಮಾಡಿಕೊಡ್ಬೇಕಂತ ಈ ಸಾಮೂಹಿಕವಾಗಿ ಎಲ್ಲರೂ ಸೇರಿ ವೆಂಕಟರಮಣ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುವುದು. ನಾವು ಒಳ್ಳೆಯ ಕೆಲಸಕ್ಕೆ ಹೊರಟಿದ್ದೇವೆ. ಸರ್ಕಾರದ ಅಧೀನದಿಂದ ನಮ್ಮ ದೇವಸ್ಥಾನಗಳನ್ನು ಮುಕ್ತಿಗೊಳಿಸಿ ಅದನ್ನು ನಮಗೇ ಕೊಡುವ ಹಾಗೆ, ಮುಂದಿನ ಎಲ್ಲ ಕೆಲಸಗಳು ಕೂಡ ಹಿಂದೂ ಧರ್ಮೀಯರೇ ಮಾಡುವ ಹಾಗೆ ಆ ಭಗವಂತ ಸರ್ಕಾರದ ಮೇಲೆ ಅನುಗ್ರಹ ಮಾಡಿಕೊಡಬೇಕು. ತತ್ಪರಿಣಾಮವಾಗಿ ಹಿಂದೂ ಧರ್ಮ ಹೇಗೆ ರಾಮ ರಾಜ್ಯದಲ್ಲಿ ಒಳ್ಳೆಯ ರೀತಿಯಿಂದ ಸುಖ, ಶಾಂತಿ, ನೆಮ್ಮದಿಯಿಂದ ಇತ್ತು, ಅದೇ ಪ್ರಕಾರವಾಗಿ ಶಾಂತಿ, ಸಮಾಧಾನ, ಸೌಭಾಗ್ಯವನ್ನು ಆ ಭಗವಂತ ಎಲ್ಲರಿಗೂ ಕೊಡು. ತನ್ಮೂಲಕವಾಗಿ ಇನ್ನೂ ಕೂಡ ನಮ್ಮ ಗುರುವರ್ಯರೆಲ್ಲ ವಿಶೇಷವಾಗಿ ಹಿಂದೂ ಧರ್ಮಕ್ಕೆ ಸಹಾಯ ಮಾಡಿ ಅವರ ಏನು ಕರ್ತವ್ಯ ಉಂಟು ಅದೆಲ್ಲ ಮಾಡುವ ಹಾಗೆ ಆ ಭಗವಂತನವರಿಗೆ ಆರೋಗ್ಯವನ್ನು, ಶಕ್ತಿ ಸಾಮರ್ಥ್ಯವನ್ನು, ಧಾರಣಾಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಭಗವಂತನ ಪಾದಾರವಿಂದ ಪ್ರಾರ್ಥನೆ ಮಾಡಿ ದೇವರ ಪ್ರಸಾದ ಎಲ್ಲ ಸರ್ವೇ ಜನ ಸುಖಿನೋ ಭವಂತು ಪ್ರಾರ್ಥನೆ.